ಹಾಯ್, ನಮಸ್ಕಾರ, ನಾನು ನಿಮ್ಮ GANGADHAR. ಈ ವಿಡಿಯೋದಲ್ಲಿ ನೈಸರ್ಗಿಕ ಸೌಂದರ್ಯ, ಭವ್ಯವಾದ ದೇವಾಲಯಗಳು, ಐತಿಹಾಸಿಕ ಹಾಗೂ ಸಾಂಸ್ಕೃತಿಕವಾಗಿ ಶ್ರೀಮಂತವಾದ ನಮ್ಮ ಕರ್ನಾಟಕದಲ್ಲಿನ ಅತ್ಯಂತ 10 ಹಳೆಯ ರೈಲು ನಿಲ್ದಾಣಗಳು ಮತ್ತು ಆ ರೈಲು ನಿಲ್ದಾಣಗಳ ಮಹತ್ವದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ Bengaluru ಸಿಟಿ ರೈಲು ನಿಲ್ದಾಣ. ಕರ್ನಾಟಕದ ರಾಜಧಾನಿಯಾದ Bengaluru ಇನಲ್ಲಿ ಸ್ಥಾಪಿತವಾದ Bengaluru ಸಿಟಿ ರೈಲು ನಿಲ್ದಾಣವು ರಾಜ್ಯದ ಅತ್ಯಂತ ಹಳೆಯ ಮತ್ತು ಪ್ರಮುಖ Railway ನಿಲ್ದಾಣಗಳಲ್ಲಿ ಒಂದಾಗಿದೆ. 1864ರಲ್ಲಿ ಬ್ರಿಟಿಷರಿಂದ ಸ್ಥಾಪಿತವಾದ ಈ ನಿಲ್ದಾಣವು Mysore ಸಂಸ್ಥಾನವನ್ನು ದೇಶದ ಇತರ ಭಾಗಗಳೊಂದಿಗೆ ಸಂಪರ್ಕಿಸುವ ಉದ್ದೇಶದಿಂದ ನಿರ್ಮಾಣಗೊಂಡಿತು. ಇಂದು ಈ ರೈಲು ನಿಲ್ದಾಣವು ದಕ್ಷಿಣ Railway ವಲಯದ ಪ್ರಮುಖ ಕೇಂದ್ರವಾಗಿದ್ದು, ರಾಜ್ಯದ ಅತ್ಯಂತ ಜನನಿಬಿಡ Railway ನಿಲ್ದಾಣಗಳಲ್ಲಿ ಒಂದಾಗಿದೆ. ಎರಡನೆಯದಾಗಿ Mysore ಜಂಕ್ಷನ್ Railway ನಿಲ್ದಾಣ. Mysore ಕರ್ನಾಟಕದ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ನಗರವಾಗಿದ್ದು, ಇಲ್ಲಿನ Railway ನಿಲ್ದಾಣವು 1870ರಲ್ಲಿ ಸ್ಥಾಪನೆಯಾಯಿತು. Mysore ಸಂಸ್ಥಾನದ ಅರಸರ ಕಾಲಾವಧಿಯಲ್ಲಿ ಈ ನಿಲ್ದಾಣವು ವಾಣಿಜ್ಯ ಮತ್ತು ಸಾರಿಗೆಯ ಪ್ರಮುಖ ಕೇಂದ್ರವಾಗಿತ್ತು. ಈ Mysore ರೈಲು ನಿಲ್ದಾಣದ ವಾಸ್ತುಶಿಲ್ಪವು ಇಂದಿಗೂ ಸಹ ಗಮನ ಸೆಳೆಯುತ್ತಿದ್ದು, ದೇಶದ ಪ್ರಮುಖ ಪರಂಪರೆಯ Railway ನಿಲ್ದಾಣಗಳಲ್ಲಿ ಒಂದಾಗಿದೆ. ಮೂರನೆಯದಾಗಿ ಹುಬ್ಬಳ್ಳಿ ಜಂಕ್ಷನ್ Railway ನಿಲ್ದಾಣ. ಹುಬ್ಬಳ್ಳಿಯ Railway ನಿಲ್ದಾಣವು 1880ರಲ್ಲಿ ಸ್ಥಾಪನೆಯಾಗಿದ್ದು, ಉತ್ತರ ಕರ್ನಾಟಕದ ಪ್ರಮುಖ Railway ಕೇಂದ್ರವಾಗಿದೆ. ಬ್ರಿಟಿಷರ ಕಾಲಾವಧಿಯಲ್ಲಿ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಪರ್ಕದ ಒಂದು ಪ್ರಮುಖ ತಾಣವಾಗಿದ್ದು, ಇಂದು ಹುಬ್ಬಳ್ಳಿ ಜಂಕ್ಷನ್ ರೈಲು ನಿಲ್ದಾಣವು ದಕ್ಷಿಣ ಪಶ್ಚಿಮ ರೈಲ್ವೆಯ ಪ್ರಧಾನ ಕಚೇರಿಯಾಗಿದೆ. ನಾಲ್ಕನೆಯದಾಗಿ ಬೆಳಗಾವಿ Railway ನಿಲ್ದಾಣ. 1881ರಲ್ಲಿ ಸ್ಥಾಪನೆಯಾದ ಬೆಳಗಾವಿ Railway ನಿಲ್ದಾಣವು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವಿನ ಪ್ರಮುಖ ಸಂಪರ್ಕ ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಬ್ರಿಟಿಷರ ಕಾಲಾವಧಿಯಲ್ಲಿ ಈ Railway ನಿಲ್ದಾಣವು ಸೈನಿಕ ಚಲನವಲನಗಳಿಗೆ ಮತ್ತು ವಾಣಿಜ್ಯ ಸರಕು ಸಾಗಾಣಿಕೆಗೆ ಬಳಸಲಾಗುತ್ತಿತ್ತು. ಐದನೆಯದಾಗಿ Gadag Railway ನಿಲ್ದಾಣ. ಉತ್ತರ ಕರ್ನಾಟಕದ ಈ ರೈಲು ನಿಲ್ದಾಣವು ಕೃಷಿ ಉತ್ಪನ್ನಗಳ ಸಾಗಾಣಿಕೆ ಮತ್ತು ಪ್ರಯಾಣಿಕರ ಸಾರಿಗೆಗಾಗಿ 1882ರಲ್ಲಿ ಸ್ಥಾಪನೆಯಾದ ಈ ರೈಲು ನಿಲ್ದಾಣವು ಐತಿಹಾಸಿಕ ಮತ್ತು ವಾಣಿಜ್ಯ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸಿದೆ. ಆರನೆಯದಾಗಿ Shivamogga Railway ನಿಲ್ದಾಣ. ಮಲೆನಾಡಿನ ಹೃದಯ ಭಾಗದಲ್ಲಿರುವ Shivamogga Railway ನಿಲ್ದಾಣವು 1890ರಲ್ಲಿ ಸ್ಥಾಪನೆಯಾಯಿತು. ಈ Railway ನಿಲ್ದಾಣವು ಕೃಷಿ ಉತ್ಪನ್ನಗಳಾದ ಭತ್ತ, ಕಾಫಿ ಮತ್ತು ಮೆಣಸಿನಕಾಯಿಯ ಸಾಗಾಣಿಕೆಗೆ ಪ್ರಮುಖ ಕೇಂದ್ರವಾಗಿತ್ತು. ಇಂದಿಗೂ Shivamogga ರೈಲು ನಿಲ್ದಾಣವು ಮಲೆನಾಡಿನ ಪ್ರದೇಶದ ಒಂದು ಮಹತ್ವದ Railway ನಿಲ್ದಾಣವಾಗಿದೆ. ಏಳನೆಯದಾಗಿ ಧಾರವಾಡ Railway ನಿಲ್ದಾಣ. ಉತ್ತರ ಕರ್ನಾಟಕದ ಶೈಕ್ಷಣಿಕ ಮತ್ತು ವಾಣಿಜ್ಯ ಕೇಂದ್ರವಾದ ಧಾರವಾಡ ರೈಲು ನಿಲ್ದಾಣವು 1890ರಲ್ಲಿ ಸ್ಥಾಪನೆಯಾಯಿತು. ಬ್ರಿಟಿಷರ ಕಾಲಾವಧಿಯಲ್ಲಿ ಈ ರೈಲು ನಿಲ್ದಾಣವು ಹತ್ತಿಯಂತಹ ಕೃಷಿ ಉತ್ಪನ್ನಗಳ ಸಾಗಾಣಿಕೆಗೆ ಒಂದು ಪ್ರಮುಖ ತಾಣವಾಗಿತ್ತು.
ಎಂಟನೆಯದಾಗಿ Davanagere Railway ನಿಲ್ದಾಣ. 1890ರಲ್ಲಿ ಕರ್ನಾಟಕದ ಮಧ್ಯಭಾಗದಲ್ಲಿರುವ Davanagere ಯಲ್ಲಿ ಸ್ಥಾಪನೆಯಾದ ಈ ರೈಲು ನಿಲ್ದಾಣವು ಕೃಷಿ ಉತ್ಪನ್ನಗಳ ಸಾಗಾಣಿಕೆಯ ಪ್ರಮುಖ ಕೇಂದ್ರವಾಗಿತ್ತು. ಒಂಬತ್ತನೆಯದಾಗಿ ಮಂಗಳೂರು ಜಂಕ್ಷನ್ Railway ನಿಲ್ದಾಣ. ಕರಾವಳಿ ಕರ್ನಾಟಕದ ಪ್ರಮುಖ ಬಂದರು ನಗರವಾದ ಮಂಗಳೂರಿನ Railway ನಿಲ್ದಾಣವು 1907ರಲ್ಲಿ ಸ್ಥಾಪನೆಯಾಯಿತು. ಈ ರೈಲು ನಿಲ್ದಾಣವು ಕರಾವಳಿ ಪ್ರದೇಶವನ್ನು ಒಳನಾಡಿನೊಂದಿಗೆ ಸಂಪರ್ಕಿಸುವ ಪ್ರಮುಖ Railway ಕೇಂದ್ರವಾಗಿದೆ. ಮಂಗಳೂರು ರೈಲು ನಿಲ್ದಾಣವು ವಾಣಿಜ್ಯ ಮತ್ತು ಸರಕು ಸಾಗಾಣಿಕೆಗೆ ಮಹತ್ವದ ಪಾತ್ರ ವಹಿಸುತ್ತಿದೆ. ಹತ್ತನೆಯದಾಗಿ Hasan Railway ನಿಲ್ದಾಣ. ಕಾಫಿ, ಮೆಣಸಿನಕಾಯಿ ಮತ್ತು ಇತರೆ ಕೃಷಿ ಉತ್ಪನ್ನಗಳ ಸಾಗಾಣಿಕೆಗಾಗಿ 1918ರಲ್ಲಿ ಸ್ಥಾಪನೆಯಾದ Hasan ರೈಲು ನಿಲ್ದಾಣವು ಮಲೆನಾಡು ಮತ್ತು ಕರಾವಳಿ ಕರ್ನಾಟಕದ ನಡುವಿನ ಸಂಪರ್ಕ ಕೊಂಡಿಯಾಗಿದೆ. ಇದಿಷ್ಟು ಕರ್ನಾಟಕದ ಅತ್ಯಂತ 10 ಹಳೆಯ ರೈಲು ನಿಲ್ದಾಣಗಳು ಮತ್ತು ಅವುಗಳ ಮಹತ್ವವಾಗಿದೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ಭಾರತದ ಅತ್ಯಂತ 10 ಹಳೆಯ ರೈಲು ನಿಲ್ದಾಣಗಳ ಬಗ್ಗೆ ಮಾಹಿತಿ ನೀಡಿದ್ದು, ತಾವುಗಳು ಆ ವಿಡಿಯೋ ಸಹ ವೀಕ್ಷಿಸಬಹುದಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.